ಯಾವ ಮಠದ ಸ್ವಾಮೀಜಿ ಪೀಠಾಧ್ಯಕ್ಷರು ಇಲ್ಲಂದರೂ ಪರವಾಗಿಲ್ಲ ಯಾವ ರೀತಿ ಸಂಸ್ಕಾರ ಈ ಬುದ್ಧಿ ಹೆಚ್ಚಿಕೊಳ್ಳೋದಾಗಿರ್ಬೋದು ಲಿಂಗಧಾರಣೆ ಮಾಡ್ಕೊಳ್ಳೋದಾಗಿರ್ಬೋದು ವಿಶೇಷವಾಗಿ ಹಿರಿಯರಿಗೆ ಗೌರವವನ್ನು ಕೊಡೋದಾಗಿರ್ಬೋದು ಇವೆಲ್ಲವನ್ನು ನೀವೆಲ್ಲ ಉಳಿಸ್ಕೊಂಡು ಹೋಗ್ತಾಯಿದ್ರಿ ಚೆನ್ನಮ್ಮ ತಾಯಿ ಹೋರಾಟ ಮಾಡುವಾಗ ಈಗ ಏನಾಗೈತೆ ಅಂದ್ರೆ ಈ ರಾಜಕೀಯ ವ್ಯಕ್ತಿಗಳು ಲಪಂಗರದಲ್ಲ ಇವರೆಲ್ಲ ಇವು ಎಮ್ ಪಿಗಳು ಎಮ್ ಎಲ್ಗಳು ಮಿನಿಸ್ಟ್ರುಗಳು ಭಾಳ ಅಪಂಗ್ರವರು ಇವೆಲ್ಲ ತಮ್ಮ ಜಾತಿ ಡಿವೈಡ್ ಮಾಡ್ಕೊಂಡ್ಬಿಟ್ಟಾರ ಇವ ಈ ಚೆನ್ನಮ್ಮ ಈ ಪಂಚಮಸಾಲಿ ಸಮಾಜದವರು ಅಲ್ಲಿಂದ ಸಂಗೊಳ್ಳಿ ರಾಯನ ಕುರ್ಬುರ್ ಸಮಾಜದವ ಅಂಬಿಗರ ಚೌಡಯ್ಯ ಅಂಬಿಯರ್ ಸಮಾಜ ಇವೆಲ್ಲ ಮೊದಲು ಇದ್ದಿದ್ ನೀವು ಅರ್ಥ ಮಾಡ್ಕೊಂಡು ಸುಮಾರು ವರ್ಷಗಳ ಹಿಂದೆ ಹೋದ್ರ ಇವರೆಲ್ಲ ಹೋರಾಟ ಮಾಡ್ಯಾರ ಸ್ವಾತಂತ್ರ್ಯ ಹೋರಾಟ ಸಿಗಾಗ ಅಲ್ರಿ ಚೆನ್ನಮ್ಮ ಹೋರಾಟ ಮಾಡಬೇಕಾದ್ರ ಸಂಗೊಳ್ಳಿ ರಾಯನ ಸಮ ಸಮಾಜದವ ಅವ ಹೇಳ್ದಂಗೆ ತಾಯಿ ಆಯ್ಕೆ ಅವಾಗ ಭಾವನೆ ಇದ್ದಿದ್ರು ನಂಗೆ ಎಲ್ಲರೂ ನನ್ನವರು ನಮ್ಮವರು ಈ ದೇಶಕ್ಕಾಗಿ ನಾವು ಹೋರಾಟ ನನ್ನ ಭಾವನೆ ಇರ್ತಾವಲ್ಲ ಹೋರಾಟ ಮಾಡೋರ ಹತ್ರ ಈಗ ರಾಜಕೀಯ ವ್ಯಕ್ತಿಗಳ ಮೇಲೆ ಹೆಂಗೆ ಬಿಟ್ಟೈತೆ ಅಂದ್ರೆ ಅವ್ರು ಬ್ಯಾಳೆ ಅಂದ್ರೆ ಏನು ಹೆಂಗಂದ್ರೇನು ಹೋಗ್ತಾರೆ ಲಪಾಂಗ್ರಿ ಅವರು ಬಿಜಾಪುರದ ಶಬ್ದ ಬಳಸೋದು ಬೇಡ ಈ ಸಮಾಜ ನನ್ನ ಜೊತೆ ಇರ್ತೈತೆ ಆಹಾ ಸಮಾಜದ ಶಾಸಕರು ಅವ್ರವ್ರು ಅಲಸ್ಯ ಮಾಡ್ತಾರೆ ನಾ ಕುಂದ್ ಸ್ವಾಮಿಗಳಿಗೆ ಭಾಳ ಸಲ ಹೇಳೀನಿ ಅವ ಲಪಾಂಗ ಸಿದ್ದರಾಮಯ್ಯ ಕೊಡಲ್ಲ ತಿಳೀನಿ ನಾ ಲಪಾಂಗದ ಬಹಳ ಲಪಾಂಗ ಎಂತ ಲಪಾಂಗದಂದ್ರ ಅವ ಯಾವ್ಯಾವಾಗ ಮುಖ್ಯಮಂತ್ರಿ ಆಗ್ತಾರ ಬರೀ ಅದೇ ಸ್ಥಾನಮ್ಮ ವೀರ ಸೇವ್ ಲಿಂಗಾಯ್ತ ಅದೊಂದೇ ಇವ್ರು ಸುಮ್ ಕೂತೂರು ಇವ್ರಗಿಟ್ಟು ಹೋರಾಟ ಮಾಡಿ ಅವನೇ ಪುಣ್ಯಾತ್ಮ ಮತ್ತ್ ಒಂದ್ ಇವ್ರು ಬಿ ಎಫ್ ಪಾಟೀಲ್ ಹೋಗಿದ್ರು ಬೆಂಗಳೂರಾಗ ಸ್ವಾಮಿಗಳು ಯಾರು ಹೆಗಲ್ ಕೈ ಹಾಕ್ತಾರನ್ರಿ ಸ್ವಾಮಿಗಳು ಹೆಗಲ್ ಕೈ ಹಾಕ್ತಾರ ಯಾರ ಸ್ವಾಮಿಗಳು ಭಕ್ತರು ಹೆಗಲ್ ಕೈ ಹಾಕ್ಬೋದು ಆ ವಕೀಲರ ಮೀಟಿಂಗ್ ಒಳಗೆ ಸಿದ್ದರಾಮಯ್ಯ ಒಳದ್ ಬರ್ತಾನ ನಮ್ ಸ್ವಾಮಿಗಳು ಕೈ ಹಾಕ್ತಾನೆ ನಾ ಆದ ಕಪಾಳ ಕೊಟ್ಟಿರ್ತೇವೆ ನಮಗೇ ಸರಿ ಸೈಡ್ ಅಂತಿದ್ದೇನ ಯಾಕಂದ್ರೆ ಒಬ್ಬ ಸ್ವಾಮಿಗಳು ಸ್ಥಾನಮಾನ ಇರ್ತೈತೆ ಹೆಟ್ಯ ಆತ್ಮೀಯತೆ ಇರಲಿ ಸ್ವಾಮಿಗಳು ಹೆಗಲಮ ಕೈ ಹಾಕಿ ಸ್ವಾಮಿಗಳು ಹೆಗಲಮಗೆ ಕೈ ಹಾಕ್ತಾನೆ ಅದಕ್ಕೆ ಇಂಥ ಸಿ ಎಮ್ ಏನು ಮಾಡೋದು ಇವ್ರು ಯಾವ ಬೇಕಾದ್ ಮಾಡಣ ಬೇಕಾದ ನಾನು ನಾನು ಸ್ವಾಮೀಜಿ ಹೇಳಿ ನಾನು ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ಯಾವ ಕಾಲಕ್ಕೂ ಕೊಡಲ್ಲವ ಇನ್ನ ಏನು ಕೊಟ್ಟರೆ ಕೊಟ್ರೆ ಇವ್ರು ಬೇರೆ ಸರ್ಕಾರದವ್ರೆ ಕೊಡೋರು ಇವತ್ತು ಯಾವ ಕೊಡಲ್ಲ ಇವ ಬಾಳ ಆತ್ಮೀಯ ನಮ್ಮ ಸ್ವಾಮೀಜಿ ಅವ್ರಿ ಸಿದ್ದರಾಮಯ್ಯ ನಾಟಕ ಮಾಡ್ಕೋತ ಮೂಕೋತ ಪಾಪ ಸ್ವಾಮೀಜಿ ಅವರು ಅವರು ಹಠ ಇಟ್ಟು ಹಸರ್ ಶಾ ಯಾಕೆ ಹಾಕೊಂಡ್ ರೈತರ ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಈ ಸಮಾಜ ಆ ಕೃಷಿಯನ್ನ ಈ ಸಮಾಜದಾಗೆಲ್ಲರೂ ಅದಾರ ಅದಾರನ್ರಿ ಬಡವರು ಅದಾರ ಬಡವ್ರು ಎಷ್ಟು ಮಂದಿ ಇಲ್ಲ ನಾ ತೋರಿಸ್ಕೊಡ್ತೀನಲ್ಲ ಬಹಳ ಜನಕ ಈ ಪಂಚಮಸಾಲಿ ಸಮಾಜದವ್ರು ಏನಾದ್ರೆ ಮಾಡ್ತಾರಪ್ಪ ಅಂದ್ರ ಬ್ಯಾರೆ ಸಮಾಜದವ್ರಿಗೆ ಏನ್ ಹೊಟ್ಟೆ ಕಾರಾಕಾಲ ಸಿಕ್ತು ಏನು ಹಾಕೋತಿ ಪುಣ್ಯಾತ್ಮ ಅವಳಿಗೆ ಗೊತ್ತಿಲ್ಲ ಒಟ್ಟು ಈ ಸಮಾಜದವ್ರು ಮುಂದೆ ಬರಬಾರ್ದು ತಿಳ್ಕೊಂಡು ಸಿದ್ದೇಶ್ವರ ಮಹಾಸ್ವಾಮಿಗಳು